ಹಾಯ್ ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆ ದಿನಗಳಲ್ಲಿ ಈ ಥರ ಸಿಂಪಲ್ಲಾಗಿ ಮನೆಯಲ್ಲಿನೇ ಬನಾನಾ ಐಸ್ ಕ್ರೀಮ್ನ ಮಾಡ್ಕೊಳ್ಳಿ. ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋಕ್ಕೂ ತುಂಬಾ ಸುಲಭ. ಬರೀ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟಿಂದ ನಾನು ಬನಾನಾ ಐಸ್ ಕ್ರೀಮ್ನ ಮಾಡಿದ್ದೀನಿ. ಹೊರಗಡೆಯಿಂದ ತಂದು ತಿನ್ಬೋದು ನೀವು, ಕಡಿಮೆ ಬೆಲೆಯಲ್ಲಿನೇ ನಿಮಗೆ buy one get one free ಕೂಡ ಸಿಗ್ತಾ ಇರುತ್ತೆ. ಬಟ್ ಎಲ್ಲ ಐಸ್ ಕ್ರೀಮ್ಗಳಲ್ಲೂ ಕೂಡ ಪಾಮ್ ಆಯಿಲ್ ಯೂಸ್ ಮಾಡಿರ್ತಾರೆ. ಹಾಗೆ ಲೇಬಲ್ ಮೇಲೆ ಇರುವಂಥ ಇಂಗ್ರೀಡಿಯೆಂಟ್ನೂ ಕೂಡ ಚೆಕ್ ಮಾಡಿ. ಪಾಮ್ ಆಯಿಲ್ ಜೊತೆಗೆ ಇನ್ನೂ ತುಂಬಾ ಎಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿ ಮಾಡಿರ್ತಾರೆ, ಅನ್ಹೆಲ್ದಿ ಕೂಡ. ಈ ಥರ ಸಿಂಪಲ್ ಆಗಿ ಮನೆಯಲ್ಲಿನೇ ಇರುವಂಥ ಐಟಮ್ನ ಬಳಸಿ ನೀವು ಐಸ್ ಕ್ರೀಮ್ನ ಮಾಡ್ಕೊಳ್ಬೋದು. ನಾಲ್ಕೇ ನಾಲ್ಕು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವುದು ಅವೈಲೇಬಲ್ ಇದೆಯೋ ಆ ಬಾಳೆಹಣ್ಣಿಂದನೇ ಮಾಡ್ಕೊಳ್ಬೋದು. ಇದನ್ನೆಲ್ಲ ನಾನು ಬಾಳೆಹಣ್ಣನ್ನು ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಈಗ ಇದನ್ನು ನಾನು ಒಂದು ಬಾಕ್ಸ್ಗೆ ಹಾಕಿ ಒಂದು ನೈಟ್ ಪೂರ್ತಿಯಾಗಿ ಇದನ್ನು ಫ್ರೀಸ್ ಮಾಡೋಕ್ಕೆ ಇಡ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿರಬೇಕು ಫ್ರೀಸ್ ಮಾಡಿದ್ದು ಬಾಳೆಹಣ್ಣು. ಸಾಫ್ಟಾಗಿದ್ದರೆ ಏನಾಗ್ಬಿಡುತ್ತೆ ಅಂದರೆ ನೀರು ನೀರಾಗ್ಬಿಡುತ್ತೆ ನಾವು ಮಿಕ್ಸಿ ಮಾಡಿಕೊಂಡಾಗ. ಹಾಗಾಗಿ ಒನ್ ನೈಟ್ ಕಂಪ್ಲೀಟಾಗಿ ನಾವು ಫ್ರೀಸ್ ಮಾಡಿಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ. ಈ ಥರ ಬ ಡಬ್ಬಿಯಿಂದ ಈ ಥರ ಬೀಳಿಸಿದ್ರೆ ಬೀಳಬಾರ್ದು. ನೋಡಿ, ಇಲ್ಲಿ ಕೈಯಲ್ಲಿ ಇಟ್ಕೊಂಡ್ರೆ ನಾನು ಅದು ಒಂದು ಬಾಳೆಹಣ್ಣು ಬಿಚ್ಚಿ ಬೀಳ್ತಾ ಇಲ್ಲ, ಅಷ್ಟು ಗಟ್ಟಿಯಾಗಿದೆ ಅದು. ಇದನ್ನು ನಾವೀಗ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕು. ಒಂದು ತರ್ಟಿ ಸೆಕೆಂಡ್ಸ್ ನೀವು ಬ್ಲೆಂಡ್ ಮಾಡಿಕೊಂಡ್ರೆ ಈ ಥರ ಫೈನ್ ಪೇಸ್ಟಾಗಿ ಬರುತ್ತೆ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಬನಾನಾ ಮಿಕ್ಸಿ ಮಾಡ್ಕೊಂಡಿರೋದು ಎಷ್ಟು ಗಟ್ಟಿಯಾಗಿದೆ ನೋಡಿ ಪೇಸ್ಟು. ಈ ಥರ ಗಟ್ಟಿಯಾದಂಥ ಪೇಸ್ಟ್ ಬರಬೇಕು. ಹಾಗಾಗಿನೇ ನಾವು ಒನ್ ನೈಟ್ ಫ್ರೀಸ್ ಮಾಡಬೇಕಾಗುತ್ತೆ. ಒನ್ ಟೇಬಲ್ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಯಾಕೆಂದರೆ ಬಾಳೆಹಣ್ಣು ಸ್ವೀಟ್ ಕೂಡ ಇರುತ್ತೆ ಒಮ್ಮೊಮ್ಮೆ. ಹಾಗೆ ಚಾಕ್ಲೇಟ್ ಏನಿದೆ ಡೈರಿ ಮಿಲ್ಕ್ ತೊಗೊಂಡಿದ್ದೀನಿ ಅಲ್ವಾ, ನಿಮ್ಗೆ ಇಷ್ಟ ಬಂದಿರೋ ಚಾಕ್ಲೇಟ್ನ ನೀವು ಮಾಡಿಕೊಂಡ್ರೆ ಅದೇ ಥರ ಐಸ್ ಕ್ರೀಮ್ ನಿಮಗೆ ಸಿಗುತ್ತೆ. ಇದು ಇಷ್ಟೇ ಸಿಂಪಲ್ಲು. ಬ್ಲೆಂಡ್ ಮಾಡ್ಕೊಂಡಾದಮೇಲೆ ಈ ಥರ ಒಂದು ಯಾವುದಾದ್ರೂ ಬಟ್ಲಿಗೋ ಇಲ್ಲ ಯಾವುದಾದ್ರೂ ಮೌಲ್ಡ್ಗೆ ಹಾಕಿ ಇದನ್ನು ನೀವು ಒಂದು ನೈಟ್ ಮತ್ತೆ ಫ್ರೀಸ್ ಮಾಡಿದರೆ ಬನಾನಾ ಐಸ್ ಕ್ರೀಮ್ ಅನ್ನೋದು ರೆಡಿಯಾಗಿರುತ್ತೆ. ಈ ಥರ ಇವನ್ನಾಗಿ ಎಲ್ಲನೂ ಸ್ಪ್ರೆಡ್ ಮಾಡ್ಕೊಳ್ಳಿ. ಏನಾದರೂ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಇದ್ರ ಮೇಲೆ ಇವಾಗಲೇ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಯಾವುದಾದ್ರೂ ಚಾಕ್ಲೇಟ್ ಸಿರಪ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇಲ್ಲ ಈ ಥರ ಸಿಂಪಲ್ಲಾಗಿ ಹಾಗೇನೂ ತಿನ್ಬೋದು. ಈ ಥರ ನಾನು ರ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮತ್ತೆ ಒಂದು ನೈಟ್ ಕಂಪ್ಲೀಟಾಗಿ ಡೀಫ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಡೀಫ್ರೀಸ್ ಮಾಡಿಕೊಂಡ್ರೆ ಇದ್ರ ಮೇಲೆ ಈಗ ಬೇಕು ಅಂದರೆ ಚಾಕ್ಲೇಟ್ ಸಿರಪ್ನ ಹಾಕ್ಕೊಂಡು ನೀವು ಈ ಬನಾನಾ ಐಸ್ ಕ್ರೀಮ್ನ ಎಂಜಾಯ್ ಮಾಡ್ಬೋದು. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ಐಸ್ ಕ್ರೀಮ್ನ ನೀವು ಮಾಡ್ಬೋದು. ಒಂದೇ ಒಂದು ದಿನದಲ್ಲಿ ನಿಮಗೆ ಈ ಐಸ್ ಕ್ರೀಮ್ ಅನ್ನೋದು ರೆಡಿಯಾಗಿರುತ್ತೆ ಎಂಜಾಯ್ ಮಾಡೋಕ್ಕೆ. ನೋಡಿದ್ರಿ ಅಲ್ವಾ, ಮನೆಯಲ್ಲಿರೋ ಅಂಥನೇ ಇಂಗ್ರೀಡಿಯೆಂಟ್ನ ಬಳಸಿ ನಾನು ಬನಾನಾ ಐಸ್ ಕ್ರೀಮ್ನ ಮಾಡಿದ್ದೀನಿ. ಈ ಸಮ್ಮರಲ್ಲಿ ಈ ಥರ ಬನಾನಾ ಐಸ್ ಕ್ರೀಮ್ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ನೋಡಿದ್ರಲ್ವಾ, ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಶೇರ್ ಮಾಡಿ. Thanks for watching.